ಸಮಿತಿ ರಾಜ್ಯದಲ್ಲಿ ಈ ಹಿಂದೆ ಹಿರೇಮಠರ ಪ್ರಕರಣ ಮಾಸುವ ಮುನ್ನವೇ ಹುಬ್ಬಳ್ಳಿಯ ಅರ ಅಂಬಿಗಡೆ ಅನ್ನುವಂಥ ಯುವತಿಯನ್ನು ಮಾಡುವಾಗಲೇ ಬರ್ಬರ ಹತ್ಯೆಯನ್ನು ಮಾಡಿರುವುದು ಮತ್ತು ಜಿಲ್ಲೆಯಲ್ಲಿ ಹಿಂದುಳಿದ ಬಡ ಮತ್ತು ಮಡಿವಾಳ ಸಮಾಜದ ಅರ್ಜುನ್ ಹನುಮಂತಿಯವರ ಒಂದು ಚಿತ್ರ ಹಿಂಸೆಯನ್ನು ಖಂಡಿಸಿ ಅಲ್ಲದೆ ಜಿಲ್ಲೆಯಲ್ಲಿ ನಡೆಯುತ್ತಿರುವಂಥ ಹಲವಾರು ಅಪರಾಧ ಪ್ರಕರಣಗಳನ್ನು ಖಂಡಿಸಿ ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ವೈಫಲ್ಯವನ್ನು ಖಂಡಿಸಿ ಇವತ್ತಿನ ದಿವಸ ಎಲ್ಲ ಸಾರ್ವಜನಿಕರ ಮತ್ತು ವಿವಿಧ ಸಮಾಜದ ಮುಖಂಡರ ಸಹಯೋಗದೊಂದಿಗೆ ನಗರದ ಜಗತ್ ಸರ್ಕಲ್ನಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದೇನೆಂದರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಮಹಿಳೆಯರು ಮತ್ತು ಮಕ್ಕಳಿಗೆ ಅಲ್ಲದೆ ಬಡ ಯುವಕರಿಗೆ ಇವತ್ತಿನ ದಿವಸ ರಕ್ಷಣೆ ಇಲ್ಲಾರದೆ ಇವತ್ತಿನ ದಿವಸ ಹಲವಾರು ಜೀವ ಹಾನಿಗಳಾಗುವುದರ ಮುಖಾಂತರ ಜನರು ಭಯಭೀತಿಯಿಂದ ಇವತ್ತು ಜೀವನ ಸಾಗಿಸ್ತಾ ಇದ್ದಾರೆ ಆದ್ದರಿಂದ ಇವರಿಗೆ ಭದ್ರತೆ ಒದಗಿಸಬೇಕು ಮತ್ತು ಸಂತ್ರಸ್ತ ಕುಟುಂಬರಿಗೆ ಕುಟುಂಬಕ್ಕರಿಗೆ ಇವತ್ತು ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕೆನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಬಂಧುಗಳಿಗೆ ನಿಮಗೆಲ್ಲ ಗೊತ್ತಿರುವಂತೆ ಏನು ಅಂಜಲಿ ಅಂಬಿಗರ್ ಅನ್ನುವರು ಈ ಹಿಂದೆ ಏನು ನಿಯ ಏನು ಹಿರೇಮಠವರ ಕೊಲೆ ಮಾಡಿದಂತೆ ನಿನಗೂ ಕೊಲೆ ಮಾಡ್ತೀನಿ ಅಂತೇಳಿ ಏನು ಹರೀಶ್ ಮತ್ತು ಅನ್ನುವಂಥ ವ್ಯಕ್ತಿ ಗಿರೀಶ್ ಎನ್ನುವ ಗಿರೀಶ್ ಸಾವಂತ್ ಎನ್ನುವಂಥ ವ್ಯಕ್ತಿ ಒಂದು ಆರೋಪವನ್ನು ಮಾಡಿದ್ದ ಸಂದರ್ಭದಲ್ಲಿ ಕೊಲ ಬೆದರಿಕೆ ಹಾಕಿದಂಥ ಸಂದರ್ಭದಲ್ಲಿ ಆ ತಾಯಿಯ ಅಜ್ಜಿಯಾದಂಥ ಮತ್ತು ಆ ಮಗಳು ಮೊಮ್ಮಗಳು ಸೇರಿಕೊಂಡು ಹುಬ್ಬಳ್ಳಿಯಲ್ಲಿ ಏನು ಒಂದು ಕೊಲೆ ಈ ಕೊಲೆಗೆ ಕೊಳಯತ್ನಕ್ಕೆ ಒಂದು ಕೇಸನ್ನು ಕೊಡ್ತಾರೆ ಆ ಯತ್ನಕ್ಕೆ ಕೇಸಕ್ಕೆ ಕೊಟ್ಟರು ಕೂಡ ಕ್ಯಾರೆ ಅನ್ನದ ಸರ್ಕಾರ ಇವತ್ತಿನ ದಿವಸ ಆ ಒಂದು ಹೆಣ್ಣು ಮಗಳ ಕೊಲೆ ಆಗೋದಕ್ಕೆ ನೇರವಾಗಿ ಇವತ್ತು ಸರ್ಕಾರವನ್ನು ಕಾರಣ ಆಗ್ತದೆ ಆದ್ದರಿಂದ ನಾ ಸರ್ಕಾರದಕ್ಕೆ ಏನು ಈ ಮೂಲಕ ರಾಜ್ಯಪಾಲರ ಮುಖಾಂತರ ಒತ್ತಾಯ ಮಾಡೋದೇನೆಂದ್ರೆ ಕೂಡಲೇ ಇವತ್ತು ದಿವಸ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದರಿಂದ ಡಿ ಪರಮೇಶ್ವರರನ್ನು ಮತ್ತು ಆ ಪೊಲೀಸ್ ಆಯುಕ್ತರನ್ನು ಕೂಡಲೇ ವಜಾ ಮಾಡಬೇಕೆನ್ನುವಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀವಿ ಎರಡನೇದಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಏನು ಐದನೇ ತಾರೀಕಿನ ದಿವಸ ನಡೀತು ಅರ್ಜುನ್ ಹನುಮಂತ ಮಡಿವಾಳ ಅನ್ನುವಂಥ ಒಬ್ಬ ವ್ಯಕ್ತಿ ಅವನಿಗೆ ಕೆಲವು ದುಷ್ಕರ್ಮಿಗಳು ಮತ್ತು ಬೆತ್ತಲೆಗೊಳಿಸಿ ಮತ್ತು ಚಿತ್ರ ಹಿಂಸೆಯನ್ನು ಕೊಡುವುದರ ಮುಖಾಂತರ ಮತ್ತು ಬೆತ್ತಲೆಯಾಗಿರುವಂಥ ವ್ಯಕ್ತಿಗೆ ಇವತ್ತ ಗುಪ್ತಾಂಗಗಳಿಗೆ ಕರೆಂಟ್ ಶಾಕ್ ಕೊಡುವುದರ ಮುಖಾಂತರ ಇಡೀ ನಾಗರಿಕ ಸಮಾಜವನ್ನು ತೆರೆ ತಗ್ಗಿಸುವಂತೆ ಆಗಿದೆ ಅದರಂತೆ ಇವತ್ತ ಜಿಲ್ಲೆಯಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಈ ಹಿಂದೆ ಲಾಡ್ ಮುಗುಳಿಯಲ್ಲಿ ಇವತ್ತು ನಮ್ಮ ಏನು ನಿಖಿಲ್ ಪೂಜಾರಿ ಎನ್ನುವಂಥ ಒಬ್ಬ ಹುಡುಗ ಇವತ್ತು ಪ್ರಚೋದಿತ ಆತ್ಮಹತ್ಯೆ ಆಯಿತು ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಕೋರಳಿಯಲ್ಲಿ ಅಪ್ರಾಪ್ತ ಬಾಲಕಿ ಇವತ್ತ ಕುರುಗು ಸಮಾಜದ ಯುವ ವಿದ್ಯಾರ್ಥಿನಿ ಇವತ್ತ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು ಅದೇ ರೀತಿಯಾಗಿ ಸಾವಳಗಿಯಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಆಯಿತು ಅದೇ ರೀತಿಯಾಗಿ ನಮ್ಮ ತಾಡು ತೆಂಗನೂರದಲ್ಲಿ ಆಯಿತು ಕಲಗುರ್ತಿಯಲ್ಲಿ ಆಯಿತು ಈ ರೀತಿಯಾಗಿ ಸಾಕಷ್ಟು ಸಾಕಷ್ಟು ಕೊಲೆ ಪ್ರಕರಣಗಳು ಆತ್ಮಹತ್ಯೆ ಪ್ರಕರಣಗಳು ಧರಣಿ ಅತ್ಯಾಚಾರಗಳು ಇವತ್ತು ಆಗ್ತಾನೇವೆ ಇವೆಲ್ಲವನ್ನು ಇವತ್ತಿನ ದಿವಸ ಖಂಡಿಸಿ ಇವತ್ತ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವೆಲ್ಲ ಇವನ್ನು ನಿಭಾಯಿಸಲು ಇವತ್ತು ವಿಫಲರಾಗಿದ್ದಾರೆ ಆದ್ದರಿಂದ ರಾಜ್ಯಪಾಲರಿಗೆ ನಾವು ವಿನಂತಿ ಏನಂದ್ರೆ ಕೂಡಲೇ ಇವತ್ತಿನ ಉಸ್ತುವಾರಿ ಮಂತ್ರಿಯನ್ನು ಬದಲಾಯಿಸಿ ಬೇರೆ ಮಂತ್ರಿ ಧಕ್ಕೆವಾದಂತಹ ಮಂತ್ರಿಗಳನ್ನು ಈ ಒಂದು ಭಾಗದಲ್ಲಿ ನೇಮಿಸಬೇಕು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕೆನ್ನುವಂಥ ಮನವಿಯನ್ನು ಇಟ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಇದರ ಜೊತೆಯಾಗಿ चौडे 赶紧，啊 ம <coughs> <coughs> ಸರಿ ಹಿಂದಕ್ಕೆ ಸರಿ ಏನಿಲ್ಲ